ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಈ ವಿಡಿಯೋ ತುಂಬ ಲಾಸ್ಟ್ ವೀಕ್ ಮಾಡಿರುವಂಥ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗು, ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಹಬ್ಬ ಚೆನ್ನಾಗಿ ಮಾಡಿದ್ರಿ ಅಂತ ಭಾವಿಸ್ತೀನಿ. ಸೊ ಇದು ಗಣೇಶ ಹಬ್ಬದ ನೆಕ್ಸ್ಟ್ ಡೇ ನಮ್ಮ ಕಮ್ಯುನಿಟಿಯಲ್ಲೇ ನಾನು ಮಿನಿ ವ್ಲಾಗಲ್ಲಿ ಹೇಳಿದಾಗೆ ಒಂದು ಪುಟ್ಟ ಪ್ರೋಗ್ರಾಮ್ಗಳು ಇಟ್ಕೊಂಡಿದ್ದಾರೆ ಗಣೇಶ ಹಬ್ಬದ ಪ್ರಯುಕ್ತ. ಸೊ ಅದಕ್ಕೆ ಮಗಳು ಮಕ್ಕಳಿಬ್ಬರೂ ಪಾರ್ಟಿಸಿಪೇಟ್ ಮಾಡಿದರು. ಧನ್ಯಂದು ಡ್ಯಾನ್ಸ್ ಇತ್ತು, ಋತ್ವಿಕ್ದು ಹಾಗೆಯೇ ಒಂದು ಒಂದು ಮೂವಿದು ಡಬ್ ಸ್ಮ್ಯಾಶ್ ಥರ ಡ್ರಾಮಾ ಸೀನ್ ಇತ್ತು. ಅದು ಅದು ನಾನು ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ತುಂಬ ಸ್ಟೇಜ್ ಮೇಲೆ ನೋಡಿದಾಗ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂತು. ಅದಕ್ಕೆ ಸ್ವಲ್ಪ ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಮಗಳದ್ದು ಸಿಂಪಲ್ ಡ್ಯಾನ್ಸ್, ಒಂದು ಟೂ ಮಿನಿಟ್ಸ್ ಡ್ಯಾನ್ಸ್ ಇತ್ತು. ಸೊ ಅದಕ್ಕೆ ಕಚ್ಚೆ ಸೀರೆ ಹಾಕಬೇಕಿತ್ತಲ್ಲ, ಹಾಗಾಗಿ ಅದಕ್ಕೆಲ್ಲ ಕಾಟನ್ ಸೀರೆ ಎಲ್ಲ ತುಂಬ ಹೆವಿ ಅನಿಸುತ್ತೆ. ಅವಳು ಇನ್ನೂ ಚಿಕ್ಕವಳಿರೋದ್ರಿಂದ ಹೈಟು ಕೂಡ ಸ್ವಲ್ಪ ಜಾಸ್ತಿ ಲೆಂತ್ ಇರುತ್ತೆ, ತುಂಬ ದಪ್ಪ ಅನಿಸುತ್ತೆ. ಹಾಗೆಯೇ ನಮಗೆ ಹಾಕಲಿಕ್ಕೂ ಕೂಡ ತುಂಬಾ ಸ್ವಲ್ಪ ಹೈಟು ಕಡಿಮೆ ಇರೋದ್ರಿಂದ ಕಷ್ಟ ಅನಿಸ್ತಿತ್ತು. ಹಾಗಾಗಿ ಈ ರೀತಿಯ ಒಂದು ಜಾರ್ಜೆಟ್ ಸ್ಯಾರೀಸ್ನ ನಾನು ಬೈ ಮಾಡಿದ್ದೆ. ಇದು ಆ್ಯಕ್ಚುಲಿ ನಾನು ದುಪ್ಪಟ್ಟ ತಗೊಳ್ ಮಾಡಲಿಕ್ಕೆ ಅಂತೇಳಿ ಬೈ ಮಾಡಿದ್ದು. ಯಾವ್ದಾದ್ರು ಅನಾರ್ಕಲಿ ಡ್ರೆಸ್ನ ವೈಟ್ ಕುರ್ತಾ ಈ ಥರದನ್ನೆಲ್ಲ ಸ್ಟಿಚ್ ಮಾಡಿ ಅದಕ್ಕೆ ಕಾಂಟ್ರಾಸ್ಟ್ ಕಲರಾಗಿ ಮಾಡೋಣ ಅಂತೇಳಿ. ಇದು ಚರಿ ರೆಡ್ ಕಲರಲ್ಲಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ, ಜಾರ್ಜೆಟ್ ಮೆಟೀರಿಯಲ್. ಬಟ್ ಅದು ಸಿಂಪಲ್ಲಾಗಿ ಮಕ್ಳಿಗೆ ಈ ರೀತಿ ಕಚ್ಚೆ ಸೀರೆ ಆಗಿರ್ಬೋದು ಅಥವಾ ನಾರ್ಮಲ್ ಸೀರೆಗಳನ್ನೆಲ್ಲ ಉಡಿಸ್ಲಿಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದನ್ನು ನಾನು ಇದನ್ನು ನಾನು ಮೀಶೋನಲ್ಲಿ ಬೈ ಮಾಡಿದ್ದೆ ತುಂಬ ವರ್ಷಗಳಿಂದನೇ. ಅದನ್ನು ಈಗ ಯೂಸ್ಫುಲ್ ಆಗ್ತಾಯಿದೆ ಅವಳಿಗೆ. ಆ್ಯಕ್ಚುಲಿ ಲಾ ಲಾಸ್ಟ್ ಇಯರ್ ಕೂಡ ಅವಳು ಕಿತ್ತೂರು ರಾಣಿ ಚೆನ್ನಮ್ಮ ಮಾಡಿದ್ಲು. ಸೊ ಅದಕ್ಕೂ ಕೂಡ ತುಂಬ ಕಂಫರ್ಟಬಲ್ ಆಗಿ ಅವಳಿಗೂ ವೇರ್ ಮಾಡಲಿಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ, ನಮಗೂ ಡ್ರೇಪ್ ಮಾಡಲಿಕ್ಕೂ ಕೂಡ ತುಂಬ ಈಸಿಯಾಗಿರುತ್ತೆ. ಹಾಗಾಗಿ ಅದು ಚೆನ್ನಾಗಿ ಕಾಣಿಸುತ್ತೆ ಲುಕ್ ವೈಸ್ ಅಂತೇಳಿ ಅದಕ್ಕೆ ಕಾಂಟ್ರಾಸ್ಟ್ ಕಲರಾಗಿ ಬ್ಲೌಸ್ನ ರೆಡಿ ಮಾಡಿದ್ದೆ. ಸೊ ಹಾಗೆಯೇ ಇನ್ನು ಹೆಣ್ಮಕ್ಳು ಅಂದರೆ ರೆಡಿ ಆಗೋದಲ್ಲೇ ತುಂಬ ಖುಷಿ ಇರುತ್ತೆ. ಸೊ ಅವಳು ಚಿಕ್ಕ ವಯಸ್ಸಲ್ಲಿ ಇದ್ದಾಗಿಂದನೂ ಅಷ್ಟೇ ಅವಳಿಗೆ ಮೇಕಪ್ ಮಾಡೋದು, ಮತ್ತು ಸೀರೆ ಎಲ್ಲ ಹಾಕೋದು, ಬೇರೆ ಬೇರೆ ರೀತಿ ಫೋಟೋಸ್ ತೆಗ್ಸೋದು, ಈ ಥರದ್ದೆಲ್ಲ ಸಾಕಷ್ಟು ಮಾಡ್ತಾಯಿದ್ದೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ ಅವಳು ಓದೋದ್ರಲ್ಲಿ ಅಥವಾ Danceing ಈ ಥರದ್ರಲ್ಲಿ ಬ್ಯುಸಿಯಾಗಿರ್ತಾಳಲ್ವ. ಸೊ ಹಾಗಾಗಿ ಇನ್ನು ಅವಳಿಗೆ ಸ್ವಲ್ಪ ಭರತನಾಟ್ಯಂ ಸೆಟ್ಟೆಲ್ಲ ಮೊದಲೇ ಇತ್ತಲ್ಲ, ಸೊ ಅವಳು ಸಿಂಪಲ್ ಆಗಿರೋ ಒಂದು ಆತ್ಮಾರಾಮ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಅದು ಸಾಂಗ್ ಪ್ಲೇ ಮಾಡೋಕ್ಕಾಗಲ್ಲ, ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಅಂತೇಳಿ ನಾರ್ಮಲಾಗಿ ಭರತನಾಟ್ಯಂ ಗೆಟಪ್ನೇ ಹಾಕಿಬಿಟ್ಟು ಎಲ್ಲ ರೆಡಿ ಮಾಡಿದ್ದೆ. ಹೇಗೆ ಕಾಣಿಸ್ತಿದ್ದಾಳೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೀತಿ ಹೇರ್ ಸ್ಟೈಲ್ ಆಗಿರ್ಬೋದು ಅಥವಾ ಮೇಕಪ್ ವೀಡಿಯೋಸ್ ಏನಾದರೂ ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಇನ್ನು ನಾನು ರೆಡಿ ಮಾಡಿ ಮತ್ತೆ ದೇವಸ್ಥಾನದ ಹತ್ರ ಹೋಗೋ ಅಷ್ಟರೊಳಗೆ ಪಪ್ಪೆಟ್ ಶೋ ಕೂಡ ಶುರುವಾಗಿತ್ತು. ಈ ರೀತಿ ನಾಟಕಗಳೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ವಿ. ಇತ್ತೀಚಿನ ಈಗಿನ ಜನ್ರೇಷನ್ಗಂತೂ ಇದು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನೆಲ್ಲ ಒಂಥರ ಹೊಸದ ಥರ ಅನಿಸುತ್ತೆ ಅವ್ರಿಗೆ, ತುಂಬ ಖುಷಿ ಕೊಡುತ್ತೆ. ಡೈರೆಕ್ಟಾಗಿ ಟಿ ವಿ ಮೊಬೈಲ್ಗಳಲ್ಲಿ ನೋಡ್ತಿರ್ತಾರೆ ಇದು ಟಾಯ್ದು ಅಥವಾ ಹಾಗೆಯೇ ಈ ಥರದ ಶೋಗಳನ್ನೆಲ್ಲ. ಬಟ್ ಈಗ ಲೈವಲ್ಲಿ ನೋಡೋದು ಅವ್ರಿಗೆ ಏನೋ ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿರೋದೇ ಇಲ್ಲ. ಸೊ ಅದನ್ನು ಯಾವ ರೀತಿ ಮಾಡ್ತಾರೆ ಎಲ್ಲ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ರು ಅವರು. ಈ ಗೊಂಬೆಗಳೆಲ್ಲ ಕಂಪ್ಲೀಟಾಗಿ ವುಡ್ಡಿಂದ ಮಾಡಿರೋದಂತೆ, ಸುಮಾರು ಒಂದು ಹತ್ತರಿಂದ ಹನ್ನೆರಡು ಕೆ ಜಿ ಇರುತ್ತೆ ಒಂದೊಂದು ಗೊಂಬೆ ಅಂತ ಹೇಳ್ತಾ ಇದ್ರು. ತುಂಬ ವೆಯ್ಟ್ ಇರುತ್ತೆ, ಬಗ್ಗಿ ನಾವು ಅದನ್ನು ಸ್ಕ್ರೀನ್ ಹಿಂದೆ ಎಲ್ಲ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ತೋರಿಸ್ತಾಯಿದ್ರು. ಫೈನಲಿ ನಮ್ಮ ಮಗಳು ಕೂಡ ಡ್ಯಾನ್ಸಿಗೆ ಶುರು ಮಾಡಿದ್ಲು. ಇದು ಜಸ್ಟ್ ಟೂ ಮಿನಿಟ್ಸ್ ಸಾಂಗ್ ಅಷ್ಟೇ. ಒಂದು ಆತ್ಮಾರಾಮ ಸಾಂಗಿಗೆ ಸಿಂಪಲ್ ಭರತನಾಟ್ಯಂ ಸ್ಟೆಪ್ಗಳನ್ನ ಅವಳೇ ಓನ್ ಕ್ರಿಯೇಟಾಗಿ ಮಾಡಿ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಮಾಡಿದ್ಲು ಅಂತಲೇ ಹೇಳ್ಬೋದು.
ರ ನೋ ರ ನೋ ರೇ ರೇ ನಾ.
ಇನ್ನು ಅವಳದು ಡ್ಯಾನ್ಸ್ ಮುಗಿದ್ಮೇಲೆ ಮತ್ತೇನು ಕಂಟಿನ್ಯೂ ಮಾಡಲಿಲ್ಲ. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ವೀಡಿಯೋ, ಒಂದು ಶೂ ವೀಡಿಯೋಸ್ ಇದ್ದಿದ್ದು, ಡ್ಯಾನ್ಸ್ ಇದ್ದಿದ್ದು ನೆಕ್ಸ್ಟ್ ಡೇಗೆ. ಈ ಒಂದು ವೀಡಿಯೋಸ್ನ ನೋಡಿದಾಗ ಮತ್ತೆ ಮತ್ತೆ ಖುಷಿ ಅನಿಸ್ತಾಯಿತ್ತು, ಇಷ್ಟು ಚೆನ್ನಾಗಿ ಮಾಡಿದಾನಲ್ಲ ಅಂತ ಹೇಳ್ಬಿಟ್ಟು. ಹೇಗನ್ನಿಸ್ತು ಅಂತೇಳಿ ನೀವು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನೆಕ್ಸ್ಟ್ ಡೇ ಶ್ರಾವಣ ಮುಗೀತಲ್ವ, ಸೊ ಇನ್ನು ನಾನ್ ವೆಜ್ ಏನೂ ಮಾಡಿರಲಿಲ್ಲ, ಗೌರಿ ಹಬ್ಬ ಗಣೇಶ ಹಬ್ಬ ಎಲ್ಲ ಮುಗೀಲಿ ಅಂತ ಹೇಳ್ಬಿಟ್ಟು. ಇನ್ನು ಗಣೇಶನ ಕೂಡ ವಿಸರ್ಜನೆ ಎಲ್ಲ ನಿನ್ನೆನೇ ನೈಟೆಲ್ಲ ಆಗಿದ್ರಿಂದ ಇವತ್ತು ಬೆಳಗ್ಗೆ ನಾಟಿ ಕೋಳಿಯನ್ನು ತಂದಿದ್ವಿ. ನಾಟಿ ಕೋಳಿ ಸಾಂಬಾರು ಹಾಗೇ ಮಕ್ಕಳಿಬ್ರು ತುಂಬ ದಿನ ಆಗಿದೆ ಬಿರಿಯಾನಿ ಬೇಕು ಅಂತ ಕೇಳಿದರು. ಸೊ ನಾಟಿ ಕೋಳಿಯಲ್ಲಿ ಬಿರಿಯಾನಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಈ ಸಿಟಿಗಳಲ್ಲಂತೂ ನಾಟಿ ಕೋಳಿ ಸಿಗೋದೇ ಅಪರೂಪ. ಅದರಲ್ಲೂ ಸಿಕ್ಕಿದ್ರೂ ಕೂಡ ಪ್ಯೂರ್ ನಾಟಿ ಸಿಗೋದಿಲ್ಲ, ಕೆಲವೊಂದು ಮಿಕ್ಸ್ ಇರುತ್ತೆ. ನಾಟಿ ಅಂತೇಳಿ ಬೇರೆ ರೀತಿಯ ಕೋಳಿಗಳನ್ನ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ತುಂಬ ಇಷ್ಟಪಡೋ ನಾಟಿ ಕೋಳಿ ಅಡುಗೆಗಳನ್ನ ನೀವು ನೋಡಿ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಸೊ ಇದು ನೀವು ಅದು ನಾಟಿ ಕೋಳಿಗಳ ಮಟನ್ ಹೇಗಿರುತ್ತೆ ಅಂದರೆ ತುಂಬ ಗಟ್ಟಿ ಇರುತ್ತೆ, ಕಾಲೆಲ್ಲ ತುಂಬ ಸಣ್ಣ ಇರುತ್ತೆ. ಅದ್ರದ್ದು ಮಟನ್ ಪೀಸ್ಗಳು ಕೂಡ ತುಂಬ ಅಂದರೆ ತುಂಬ ಗಟ್ಟಿ ಇರುತ್ತೆ. ಕೆಲವೊಬ್ರು ಇಲ್ಲಿ ನಾ ಎಲ್ಲ ಶಾಪ್ಗಳಲ್ಲೆಲ್ಲ ಹೆಂಗೆ ಕೊಟ್ಬಿಡ್ತಾರೆ ಅಂದರೆ ಅರಿಶಿನ ಹಾಕಿ ಕ್ಲೀನ್ ಮಾಡಿಬಿಟ್ಟು ಕೊಟ್ಬಿಡ್ತಾರೆ. ಸೊ ನಾ ಅರಿಶಿನ ಕಲರ್ ಇರೋದೆಲ್ಲ ನಾಟಿ ಕೋಳಿ ಅಂತೇಳಿ ನಂಬ್ಕೊಬಿಡ್ಬೇಕು, ಆ ರೀತಿ ಕೊಡ್ತಾರೆ. ನಾಟಿ ಕೋಳಿದು ಯಾವುದೇ ಕಾರಣಕ್ಕೂ ಮಟನ್ ಸಾಫ್ಟಾಗಿರೋದಿಲ್ಲ, ತುಂಬ ಅಂದರೆ ತುಂಬ ಗಟ್ಟಿ ಇರುತ್ತೆ. ಹಾಗೆಯೇ ನಾರ್ಮಲ್ ನಾವು ಬಾಯ್ಲರ್ ಈ ಥರ ನಾರ್ಮಲ್ ಕೋಳಿಗಳ ಸಾಂಬಾರೆಲ್ಲ ಮಾಡ್ತೀವಲ್ಲ ಅಡುಗೆದು, ತುಂಬ ಸಾಫ್ಟಾಗಿಬಿಡುತ್ತೆ. ಕೇವಲ ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬೆಂದೋಗ್ಬಿಡುತ್ತೆ. ಬಟ್ ಇದನ್ನು ನಾವು ಕುಕ್ಕರ್ನಲ್ಲಿ ಹಾಕಿದ್ರೂ ಎರಡರಿಂದ ಮೂರು ವಿಷಲಾದರೂ ಚೆನ್ನಾಗಿ ಬರ್ಸ್ಕೋಬೇಕು, ಆವಾಗಲೇ ಚೆನ್ನಾಗಿದು ನಮ್ಮ ಮಟನ್ ಅನ್ನೋದು ಬೇಯೋದು, ಸಾಂಬಾರು ಕೂಡ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಓಪನ್ ಪಾತ್ರೆಯಲ್ಲಿ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಹಾಗೆಯೇ ಹಸಿಮೆಣ್ಸಿನ್ಕಾಯಿನ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹಸಿ ಮಸಾ ಮಸಾಲೆ, ಈ ಗ್ರೀನ್ ಮಸಾಲೆ ಏನಿರುತ್ತಲ್ಲ, ಸೊ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು. ಆನಂತರ ಅದಕ್ಕೆ ಮಟನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಅದು ನೀರು ಬಿಟ್ಕೊಳ್ಳಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಅಷ್ಟರೊಳಗೆ ಅದು ಚೆನ್ನಾಗಿ ಫ್ರೈ ಆಗೋಷ್ಟರೊಳಗೆ ಇದಕ್ಕೆ ಒಂದು ಕಪ್ಪಷ್ಟು ಹಸಿ ತೆಂಗಿನ ತುರಿ, ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಮನೇಲಿ ಮಾಡಿರೋ ಸಾಂಬಾರು ಪೌಡರ್, ಹಾಗೆಯೇ ಸ್ವಲ್ಪ ಗಸಗಸೆ, ಒಂದು ಸ್ಪೂನಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಇದನ್ನು ತೊಗೊಳ್ಳೋದು ಸಾಂಬಾರು ತಿಕ್ಕಾಗಿ ಬರಲಿ ಅಂತೇಳಿ. ಯೂಶ್ವಲಿ ನಾಟಿ ಕೋಳಿ ಸಾಂಬಾರೆಲ್ಲ ಸ್ವಲ್ಪ ತೆಳುವಾಗುತ್ತೆ. ನಾವು ಯಾವ ರೀತಿ ಮಸಾಲೆನ ಹಾಕ್ತೀವೋ ಆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇವಾಗ ಇದಕ್ಕೆ ಒಂದು ಇಪ್ಪತ್ತರಿಂದ ಅರ್ಧ ಗಂಟೆ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಮಟನ್ ಮೊದಲೇ ಕೂಡ ಸ್ವಲ್ಪ ಬೆಂದಿರುತ್ತೆ, ಅದಾದಮೇಲೂ ಕೂಡ ಚೆನ್ನಾಗಿ ಕುದಿಸ್ಕೊಂಡು ಬೇಯಿಸ್ಕೊಬಿಟ್ರೆ ನಮಗೆ ರುಚಿಯಾಗಿರುವಂಥ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿರುತ್ತೆ. ಯೂಶ್ವಲಿ ಮೊಟ್ಟೆ ಕೋಳಿ ಈ ಥರದನ್ನೆಲ್ಲ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಬಡಿಸುವಾಗ ಬಿಸಿ ಬಿಸಿ ತುಪ್ಪ ಅಥವಾ ಬೆಣ್ಣೆಯನ್ನು ಹಾಕಿದ್ರೆ ಸಾಂಬಾರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಆ ಸಾಂಬಾರು ಆಗೋಷ್ಟರೊಳಗೆ ಇಲ್ಲಿ ಬಿರಿಯಾನಿ ಕೇಳಿದರು ಅಂತೇಳಿ ಇದಕ್ಕೆಲ್ಲ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ಗ್ರೀನ್ ಮಸಾಲೆ, ಪುದೀನ, ಕೊತ್ತಂಬರಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಇದನ್ನೆಲ್ಲ ಈ ಸಾರಿ ಈರುಳ್ಳಿಯನ್ನು ರುಬ್ಲಿಕ್ಕೆ ಹಾಕಲ್ಲ, ಶುಂಠಿ ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಯೂಶ್ವಲಿ ನಾನು ಒಂದು ಮೂರು ನಾಲ್ಕು ಥರ ಬಿರಿಯಾನಿನ ಟ್ರೈ ಮಾಡ್ತೀನಿ, ಒಂದೊಂದು ದಿನ ಒಂದೊಂದು ಥರ. ಇವತ್ತು ಇಬ್ಬರೂ, ಅದರಲ್ಲೂ ನನ್ನ ಮಗ ಬಿರಿಯಾನಿ ಬೇಕೇ ಬೇಕು ಅಂತೇಳಿ ಹಠ ಮಾಡ್ತಿದ್ದ ಅಂದ್ಬಿಟ್ಟು ಗ್ರೀನ್ ಬಿರಿಯಾನಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೊನ್ನೆ ಮಸಾಲೆ ರುಬ್ಕೊಂಡ ನಂತರ ಅಷ್ಟರೊಳಗೆ ಇಲ್ಲಿ ಸಾಂಬಾರು ಕೂಡ ಕುದ್ದಿತ್ತಲ್ವ ಚೆನ್ನಾಗಿ, ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ. ಯೂಶ್ವಲಿ ಸಾಸಿವೆ ಎಣ್ಣೆ ಎಲ್ಲ ಹಾಕಿದ್ರೆ ತುಂಬ ಒಳ್ಳೆಯದು, ಹೆಲ್ತ್ ವೈಸ್ ಕೂಡ ಲೋ ಫ್ಯಾಟ್ ಇರುತ್ತೆ. ಮತ್ತು ನಾವು ಎಷ್ಟೇ ಎಣ್ಣೆ ಹಾಕಿದ್ರೂ ಡೀಪ್ ಫ್ರೈ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಸ್ಮೆಲ್ ಆಗಲಿ ಅಥವಾ ಟೇಸ್ಟಲ್ಲಿ ಏನೂ ಗೊತ್ತೇ ಆಗೋದಿಲ್ಲ. ಇಲ್ಲಿ ನಾನು ಸ್ವಲ್ಪ ಸಾಸಿವೆ ಎಣ್ಣೆ ಮತ್ತು ಸ್ವಲ್ಪ ನಾರ್ಮಲ್ ಸನ್ಫ್ಲವರ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಬಿಟ್ಟು ಈರುಳ್ಳಿ ಹಾಗೆ ಡ್ರೈ ಸ್ಪೈಸಸ್ ಏನಿರುತ್ತಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಚಿಕನ್ ಹಾಕಿದ್ದೀನಿ ಒಂದು ಅರ್ಧ ಕೆ ಜಿಯಷ್ಟು. ನಂತರ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯೂಶ್ವಲಿ ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ನಾವು ಮೇನ್ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ಅದಾದಮೇಲೆ ಗ್ರೀನ್ ಪೇಸ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಮೊಸರು ಮತ್ತು ಟೊಮೊಟೊನ ಆ್ಯಡ್ ಮಾಡಬೇಕು. ಮೊಸರು ಸ್ವಲ್ಪ ಖಾಲಿ ಇದ್ದಿದ್ದರಿಂದ ಮೊಸರು ಹಾಕಿಲ್ಲ ಇಲ್ಲಿ, ಅದ್ರ ಬದಲು ನಾನು ಕೊನೆಯಲ್ಲಿ ನಿಂಬೆಹಣ್ಣಿನ ರಸನ ಹಾಕೋಣ ಅಂದ್ಕೊಂಡಿದ್ದೀನಿ. ಈಗ ನೋಡಿ ಗ್ರೀನ್ ಕಲರ್ ಎಷ್ಟು ಗ್ರೀನ್ ಇರುತ್ತೋ ಅಷ್ಟು ಚೆನ್ನಾಗಿ ಬಿರಿಯಾನಿ ಫ್ಲೇವರ್ ಆಗಿ ಕೂಡ ಇರುತ್ತೆ, ಹಾಗೆಯೇ ಸ್ಮೆಲ್ಲು ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಂತರ ಬಿರಿಯಾನಿಗೆ ಕೆಲವೊಂದು ಜಾಸ್ತಿ ಮಸಾಲೆ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮಸಾಲೆ ಮಸಾಲೆ ಥರ ಅನಿಸ್ಬಿಡುತ್ತೆ. ಲೈಟಾಗಿದ್ರೇ ತುಂಬ ಚೆಂದ. ಇದಕ್ಕೆ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಹಾಗೆಯೇ ಒಂದು ಸ್ಪೂನಷ್ಟು ಬಿರಿಯಾನಿ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ನಾವು ಗರಂ ಮಸಾಲಾನ ಅಥವಾ ಬಿರಿಯಾನಿ ಪೌಡರ್ನ ಕೊನೆಯಲ್ಲಿ ಹಾಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನಂತರ ರೈಸನ್ನು ಒಂದೂವರೆ ಕಪ್ಪಷ್ಟು ಅಕ್ಕಿ ಹಾಕಿಬಿಟ್ಟು ಕೊನೆಯಲ್ಲಿ ಅದಕ್ಕೆ ಮೂರು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಒಂದು ಅರ್ಧ ಗ್ಲಾಸ್ ಕಡಿಮೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಹುದುದ್ರಾಗಿ ಬರಬೇಕು ಅಂದರೆ ಒಂದು ಅರ್ಧ ಗ್ಲಾಸ್ ಕಡಿಮೆನೇ ಹಾಕೋಬೇಕು ಕುಕ್ಕರಲ್ಲಿ ಮಾಡೋದಾದರೆ. ನೀವು ಓಪನ್ ಪಾತ್ರೆಯಲ್ಲಿ ಮಾಡೋದಾದರೆ ನಾರ್ಮಲ್ ಮೂರು ಗ್ಲಾಸ್ ಹಾಕಿದ್ರು ಕೂಡ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು ಮೊದಲೇ ಚೆನ್ನಾಗಿ ಒಂದೆರಡು ಕುದಿ ಕುದಿಸಿದ್ನಲ್ವ, ಹಾಗಾಗಿ ಒಂದೇ ಒಂದು ವಿಷಲ್ ಬರ್ಸಿದ್ದು ತುಂಬ ಚೆನ್ನಾಗಿ ಬರುತ್ತೆ ಉದ್ದುದ್ರಾಗಿ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ನಿಂಬೆ ರಸ ಹಾಕ್ಬಿಟ್ಟು ಒಂದು ವಿಷಲ್ ಬರ್ಸಿದ್ರೆ ಸೂಪರಾಗಿರುವಂಥ ನಾಟಿ ಕೋಳಿ donne biryani ರೆಡಿಯಾಗಿರುತ್ತೆ. ಇದಕ್ಕೆ ನಾವು ಹಾಂಬೂರ್ ಬಿರಿಯಾನಿ ಕೂಡ ಮಾಡ್ಬೋದು. ಅದಕ್ಕೆ ತೆಂಗಿನ ಹಾಲು ಹಾಕ್ಬಿಟ್ಟು ಮಾಡಿದ್ರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಅದನ್ನು ನೆಕ್ಸ್ಟು ಟ್ರೈ ಮಾಡಿದಾಗ ಶೇರ್ ಮಾಡ್ತೀನಿ. ಈ ಕಡೆ ಸಾಂಬಾರು ಮುದ್ದೆ ಕೂಡ ರೆಡಿಯಾಗಿತ್ತು. ಈ ವಿಡಿಯೋನ ಯಾರಾದರೂ ವೆಜಿಟೇರಿಯನ್ ನೋಡ್ತಾ ಇದ್ರೆ ಪ್ಲೀಸ್ ಬೇಜಾರು ಮಾಡ್ಕೊಬಿಡಿ. ನೆಕ್ಸ್ಟ್ ಯಾವುದಾದ್ರೂ ವೆಜ್ ರೆಸಿಪೀಸ್ನ ನಾನು ಸ್ಪೆಷಲ್ ಆಗಿರೋದನ್ನು ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.